ನನಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ತಿಂಗಳ ಬರ್ತೈತೆ. ಈಗ 5 ತಿಂಗಳಾಯ್ತು ಬರ್ತಾ. ಅದರಿಂದ ನಂಗೆ ತುಂಬ ಆರ್ಥಿಕವಾಗಿ ಸಹಾಯ ಆಗಿದೆ. ಹೀಗೆ ಯಾವಾಗಲೂ ಕಂಟಿನ್ಯೂ ಮಾಡಿದ್ರೆ ಒಳ್ಳೆಯದಾಗತ್ತೆ.
ಹಾಗೂ ಅನ್ನಭಾಗ್ಯವನ್ನು ಸಹ ಕೊಟ್ಟರು. ಅನ್ನಭಾಗ್ಯದಲ್ಲಿ ನಮಗೆ 5 ಕೆಜಿ ಅಕ್ಕಿಯನ್ನು ಕೊಟ್ಟು ಹಾಗೂ ಹಣವನ್ನು 5 ಕೆಜಿ ಹಣವನ್ನು ಕೊಟ್ಟು ನಮ್ಮ ಮೇಲಿನ ಖರ್ಚಿಗಾಗಿ ನಮ್ಮ ಉಪಯೋಗವಾಗ್ತದೆ. ಅದು ಸಹ ನಮ್ಮ ಸಿದ್ದರಾಮಯ್ಯರು ಅಷ್ಟು ಮಾಡಿಕೊಟ್ಟು ದೊಡ್ಡ ಉಪಕಾರ. ಅವರು ಇನ್ನೂ ಸಹ ಪ್ರಧಾನಮಂತ್ರಿ ಆಗಬೇಕು ನಮ್ಮ ಆಸೆ. ಇನ್ನೂ ಸಹ ಮುಂದೆ ಅವರು ಪ್ರಧಾನಮಂತ್ರಿ ನಾನು ಆಸೆ ಸಹ ಬೇಡುತ್ತಾ ಇದ್ದೇನೆ. ಅವರು ಪ್ರಧಾನಮಂತ್ರಿಯಾಗಿ ಬರಲಿ ಎಂದು ನಮ್ಮ ಆಸೆ.
ತುಂಬ ಅನುಕೂಲ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಎಲ್ಲ ಬಸ್ ಚಾರ್ಜುಗಳೆಲ್ಲ ಜಾಸ್ತಿ ಆಗಿತ್ತು. ಈಗೆಲ್ಲ ಯಾವುದು ಮಹಿಳೆಯರಿಗೆ ಕೊಡೋಂಗಿಲ್ಲ. ಎಲ್ಲ ಗೌರ್ಮೆಂಟ್ಸವರೆಲ್ಲ ಅವರೆಲ್ಲ ಫ್ರೀ ಹೋಗ್ತಾ ಇದ್ದಾರಲ್ವ. ಯಾವಾಗೂ ಫ್ರೀ ಮಾಡಿರೋದ್ರಿಂದ ತುಂಬ ಜನಗಳಿಗೆ ಅನುಕೂಲ ಆಗಿದೆ. ಆಮೇಲೆ ಯಾತ್ರಾ ಸ್ಥಳ ಎಲ್ಲದಕ್ಕೆಲ್ಲ ಹೋಗ್ತಾ ಇದ್ದಾರೆ, ಅದಕ್ಕೂ ಅನುಕೂಲ ಆಗಿದೆ ಅವ್ರಿಗೂ.
500 600 ಬರ್ತಾಯಿತ್ತು. ಇವಾಗ ಆವ್ರೇಜ್ ಜೀರೋ ಬರ್ತೈತೆ ಕರೆಂಟ್ ಬಿಲ್ಲು. ಪ್ರಯೋಜನ ಅಂದರೆ ಮಂತ್ಲಿ ಅಮೌಂಟ್ ಸೇವ್ ಆಗ್ತೈತೆ, ಅದೇ ಪ್ರಯೋಜನ. ಇವಾಗ ಬೇರೆ ಫ್ಯಾಮಿಲಿ ಖರ್ಚಿಗೆ ಯೂಸ್ ಮಾಡ್ಕೋತಾ ಇದ್ದೀವಿ ಅಮೌಂಟು. ತುಂಬ ಉಪಯೋಗ ಆಗ್ತಾಯಿದೆ ಇದು. ಮತ್ತು ಇನ್ನು ಬೇರೆ ಬೇರೆ ಸ್ಕೀಮೆಲ್ಲ ಇದಾರಲ್ಲ, 2000 ರೂಪಾಯಿ ಬಿಡ್ತಾರೆ, ತುಂಬ ಜನಕ್ಕೆ ಹೆಲ್ಪ್ ಆಗ್ತೈತೆ. ಈಗ ನಡೀತಾ ಇರೋದು ಒಳ್ಳೆ ಸರ್ಕಾರ ಅಂದ್ಕೊಂಡಿದ್ದೀನಿ ನಾನು, ಪರವಾಗಿಲ್ಲ. ಅದೇ ಅದರಿಂದ ಜನಕ್ಕೆ ತುಂಬ ಉಪಯೋಗ ಆಗ್ತೈತೆ ಎಲ್ಲದೂ. ತುಂಬ ಇದರಿಂದ ಎಲ್ಲ ತುಂಬ ಜನ ಉಪಯೋಗ ಪಡ್ಕೋತಾ ಇದ್ದಾರೆ. ಮುಂದೆ ಇದೇ ಥರ ನಡೆದ್ರೆ ಸರ್ಕಾರ ಇನ್ನು ಮುಂದೆ ಇನ್ನೂ ತುಂಬ ವರ್ಷಗಳ ಕಾಲ ಮುಂದೆ ಬರ್ಬೋದು ಅಂತ ನಮ್ಮ ಅಭಿಪ್ರಾಯ ಇದೆ.